ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಯಾರಿಗೆಲ್ಲ ಗೃಹಲಕ್ಷ್ಮಿ ಮೂರನೇ ಕಂತಿನ ಆಗಿರ್ಬೋದು ಅಥವಾ ನಾಲ್ಕನೇ ಕಂತಿನ ಆಗಿರ್ಬೋದು ಅಮೌಂಟ್ ಅವ್ರ ಬ್ಯಾಂಕ್ ಅಕೌಂಟಿಗೆ ಬಂದು ತಲುಪಿಲ್ಲ, ಅವರು ಯಾವ ರೀತಿಯಾಗಿ ಅವರ ಅಕೌಂಟಿಗೆ ಅಮೌಂಟನ್ನು ಪಡೆದುಕೊಳ್ಳಬಹುದು ಎಂಬುದನ್ನು ನೋಡ್ತಾರೆ. ಇಲ್ಲಿ ನೋಡ್ಬೋದು, ನಾವು ಪ್ರೂಫ್ ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲೊಬ್ಬರದು ಇದು ಏನಂದರೆ ಆಗಸ್ಟ್ ತಿಂಗಳಲ್ಲಿ ಕೂಡ ಎರಡು ಸಾವಿರ ಬಂದಿದೆ, ಅಕ್ಟೋಬರ್ ತಿಂಗಳಲ್ಲಿ ಕೂಡ ಎರಡು ಸಾವಿರ ಬಂದಿದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಕೂಡ ಎರಡು ಸಾವಿರ ಬಂದಿದೆ. ಆದರೆ ಇನ್ನು ಉಳಿದ ಕಂತಿನ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಇನ್ನು ಮೂರು ತಿಂಗಳುಗಳ ಅಮೌಂಟ್ ಬಂದಿಲ್ಲ. ಇದು ಯಾವ ರೀತಿಯಾಗಿ ಸರಿಪಡಿಸಿಕೊಳ್ಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವ್ರು ನೋಡ್ಬೋದು ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಎಂಟನೇ ತಿಂಗಳ ಮೂರನೇ ತಾರೀಕು ಅಪ್ಲಿಕೇಶನ್ ಸಲ್ಲಿಸ್ಯಾರ, ಅಮೌಂಟ್ ಕೂಡ ಮೂರು ತಿಂಗಳು ಬಂದಿದೆ. ಆದರೆ ಇನ್ನೂ ಒಂದು ಕಂತಿನ ಹಣ ಬಾಕಿ ಇದೆ. ಇದನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬೇಕು ಎಂಬುದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಆದ್ದರಿಂದ ಹೇಳ್ತಾ ಇದ್ದೀನಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಈಗ ಬನ್ನಿ ಸ್ನೇಹಿತರೆ, ವಿಡಿಯೋನ ಕಂಪ್ಲೀಟಾಗಿ ಸ್ಟಾರ್ಟ್ ಮಾಡಿ. ಈ ರೀತಿ ಯಾಕೆ ಆಗ್ತದೆ ಅಂದರೆ, ಭಾಳಷ್ಟು ಜನದ ಮೊದಲನೇ ಕಂತಿನ ಬಂದಿದೆ ಮತ್ತು ಎರಡನೇ ಕಂತಿನ ಬಂದಿದೆ, ಕೆಲವೊಬ್ಬರು ಮೂರನೇ ಕಂತಿನ ಕೂಡ ಬಂದಿದೆ. ಆದರೆ ಕೆಲವೊಬ್ಬರಿಗೆ ಎರಡು ಕಂತು ಬಂದು ಇನ್ನೂ ಎರಡು ಕಂತು ಬಂದಿಲ್ಲ. ಇದು ಈ ರೀತಿ ಯಾಕೆ ಆಗ್ತದೆ ಅಂದರೆ, ಸರ್ಕಾರ ಮಾಹಿತಿ ನೀಡ್ತಾ ಇದೆ ಏನಂದರೆ, ಸರ್ಕಾರ ಕೆಲವು ದಿನಗಳ ಹಿಂದೆ ತಿಳಿಸ್ತು ರೇಷನ್ ಕಾರ್ಡ್ ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೋದು, ಅವ್ರು ಮಾಡಿಸಿಕೊಳ್ಳಬಹುದು, ನಾವು ಈಗ ಆಪ್ಷನ್ಸ್ ಬಿಟ್ಟು ಅಂತ. ಅದೇ ರೀತಿಯಾಗಿ ಫಲಾನುಭವಿಗಳು ಅಪ್ಲಿಕೇಶನ್ ಯಾರೆಲ್ಲ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದರು ಅವರು ಕೂಡ ಅಪ್ಡೇಟ್ ಮಾಡಿಸಿದರು. ಆದರೆ ಇಲ್ಲಿ ಸರ್ಕಾರ ಆಮ್ಯಾಗ ಏನು ಹೇಳುತ್ತೆ, ಅಪ್ಡೇಟ್ ಮಾಡಿಸಿದ್ರೆ ಯಾರ್ಯಾರು ಅಪ್ಡೇಟ್ ಮಾಡಿಸಿರಿ, ಆದರೆ ನಿಂಬಲ್ಲಿ ಅಪ್ಡೇಟ್ ಅಂತ ತೋರಿಸ್ತಾ ಇದೆ, ಆಹಾರ ಇಲಾಖೆಗೆ ಅಪ್ಡೇಟ್ ಅಂತ ತೋರಿಸ್ತಾ ಇಲ್ಲ. ಅದು ಅಪ್ಡೇಟ್ ಅಂತ ತೋರಿಸೋವರೆಗೂ ನಿಮ್ಗೆ ಅಮೌಂಟ್ ಹಾಕೋದಿಲ್ಲ, ಅಲ್ಲಿವರೆಗೂ ನಾವು ಅಮೌಂಟನ್ನು ಬಂದ್ ಮಾಡಿದ್ವಿ, ಹಾಕಿದ್ರು ಕೂಡ ನಿಮ್ಗೆ ಅಮೌಂಟ್ ಬರೋದಿಲ್ಲ. ಆದ್ದರಿಂದ ನೀವು ಸ್ವಲ್ಪ ದಿನ ಕಾಯಬೇಕಾಗ್ತದೆ ಸರ್ಕಾರ ಮಾಹಿತಿ ನೀಡಿತು. ಆದ್ದರಿಂದ ಕೆಲವೊಬ್ರಿಗೆ ಎರಡನೇ ಕಂತಿನ ಹಣ ಬಂದಿದೆ, ಕೆಲವೊಬ್ರು ಮೂರನೇ ಕಂತಿನ ಹಣ ಬಂದಿಲ್ಲ, ಇನ್ನು ನಾಲ್ಕು ಕಂತಿನ ಹಣ ಬಂದಿಲ್ಲ, ಕೆಲವೊಬ್ರು ನಾಲ್ಕು ಕಂತು ಹಣ ಬಂದಿದೆ. ಅವರು ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ ಅವ್ರಿಗೆ ಕರೆಕ್ಟ್ ಬಂದಿದೆ, ಕೆಲವೊಬ್ರು ಅಪ್ಡೇಟ್ ಮಾಡಿಸಿರೂ ಕೂಡ ಬೇಗ ಆಗ್ತಾಯಿದೆ. ಇದು ನಿಮ್ಮ ಪ್ರಾಬ್ಲಮ್ ಅಲ್ಲ, ನೀವು ಅಪ್ಲಿಕೇಶನ್ ಹಾಕಿರಿ, ಮೊದಲನೇ ಕಂತಿನ ಹಣ ಬಂದಿದೆ ಅಂದರೆ ನಿಮ್ಮದೆಲ್ಲ ಸಕ್ಸಸ್ ಆಗಿದೆ ಅಂತ ಅರ್ಥ. ಮತ್ತೆ ಅಪ್ಡೇಟ್ ಮಾಡಿಸಿದ ಮ್ಯಾಗಿನ ಅಮೌಂಟ್ ಬಂದಿಲ್ಲ ಅಂದರೆ ನೀವು ಇನ್ನೊಂದು ಸಲ ಹೋಗಿ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಅವ್ರಿಗೆ ಹೋಗಿ ಕೇಳಬೇಕು, ಯಾಕೆ ಈ ರೀತಿ ಆಗಿದೆ ಅಂತ. ಅವರು ಕೂಡ ಏನು ಹೇಳ್ತಾರೆ ಅಂದರೆ, ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕ್ರಿ ಅಂತ ಹೇಳ್ಬೋದು. ನನಗೆ ಅನಿಸಿದ ಮಟ್ಟಿಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ರಿ, ಆನಂತರ ಕಂತುಗಳು ಸ್ಟಾರ್ಟ್ ಆಗ್ತವೆ ಅಂತ ಹೇಳ್ಬೋದು. ಯಾಕಂದರೆ ಇದು ಇನ್ನೂ ಎಷ್ಟು ದಿನ ಹೋಗ್ತದೆ ಗೊತ್ತಿಲ್ಲ. ಆದ್ದರಿಂದ ಹೊಸದಾಗಿ ಅಪ್ಲಿಕೇಶನ್ ಹಾಕಿದರೆ ಮತ್ತೆ ನಿಮಗೆ ಶುರು ಆಗ್ತದೆ. ಇದು ಭಾಳಷ್ಟು ದಿನ ಟೈಮ್ ಹಿಡಿದ್ರಿಂದ ನೀವು ಈ ರೀತಿಯಾಗಿ ಪ್ರೊಸೆಸ್ ಮಾಡ್ಕೋಬೇಕು. ಮತ್ತು ಕೆಲವೊಬ್ರದ್ದು ಮೊದಲನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಅವರು ಮೊದಲನೇದಾಗಿ ಇ ಕೆ ವೈ ಸಿ ಆಗ್ಯದಲ್ಲ ನೋಡ್ಕೋಬೇಕು ನೀವು. ಅಂದರೆ ಇ ಕೆ ವೈ ಸಿ ಅಂದರೆ ಏನಿಲ್ಲ, ದೊಡ್ಡದಾಗಿ ಹೇಳುವಂಥ ಅಗತ್ಯತೆ ಇಲ್ಲ. ಇ ಕೆ ವೈ ಸಿ ಅಂದರೆ ಬ್ಯಾಂಕ್ ಅಕೌಂಟಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗ್ಯದ ಇಲ್ಲ, ಮತ್ತು ರೇಷನ್ ಕಾರ್ಡಿಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಲ್ಲ, ಮತ್ತು ಕೆಲವೊಂದು ಸಲ ಮೊಬೈಲ್ ನಂಬರ್ಗಳು ಭೀ ಲಿಂಕ್ ಆಗಿರೋದು ಅವುಗಳು ಭೀ ನೋಡ್ಕೋಬೇಕು. ಇವೆಲ್ಲ ಕರೆಕ್ಟ್ ಇತ್ತಾರೆ ಖಂಡಿತವಾಗಿ ನಿಮ್ಗೆ ರೇಷನ್ ಕಾರ್ಡ್ ಕರೆಕ್ಟ್ ಇತ್ತಂದರೆ ಅಮೌಂಟ್ ಖಂಡಿತವಾಗಿ ಬಂದೇ ಬರ್ತದೆ. ಯಾವುದೇ ರೀತಿ ಯಜ ಯಜಮಾನಿ ಹೆಸರು ಕೂಡ ಚೇಂಜ್ ಮಾಡಿಸಿದ್ರು ಕೂಡ ಅಪ್ಡೇಟ್ ಮಾಡಿದಂತೆ. ಕೆಲವೊಬ್ರು ಯಾರೋ ಕಮೆಂಟ್ ಮಾಡಿದ್ದಾರೆ ಏನಂದರೆ, ನಾವು ಅಪ್ಡೇಟ್ ಮಾಡಿಸಿಲ್ಲ ಆದರೆ ಯಜಮಾನಿ ಹೆಸರನ್ನು ಚೇಂಜ್ ಮಾಡಿಸಿದ್ದೀವಿ, ಇದು ಯಾಕೆ ಅಮೌಂಟ್ ಬರ್ತದೆ, ಅದು ಕೂಡ ಅಪ್ಡೇಟೇ. ಇದನ್ನು ಹೇಳ್ತಾ ಇದ್ದೀನಿ, ನೀವು ವೀಡಿಯೋ ಏನಾದರೂ ನೋಡ್ತಾ ಇದ್ದರೆ ಇದು ಕೂಡ ಅಪ್ಡೇಟೇ. ನೀವು ಖಂಡಿತವಾಗಿ ಇನ್ನೊಂದು ಅಪ್ಲಿಕೇಶನ್ ಹಾಕಲೇಬೇಕಾಗ್ತದೆ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.